ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುಮಾರು ಜನ ನನಗೆ ಸ್ಕಿನ್ ವೈಟ್ನಿಂಗ್ ಆಯಿಲ್ ತೋರಿಸಿ ಹೇಮಾ ಅಂತ ಹೇಳ್ತಾಯಿದ್ರು. ಇದು ಎಷ್ಟಿ ಮದ್ದು ಕಡಿ ಅಂತ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ ನಿಮಗೆ, ಆಯಿತಾ? ಆನ್ಲೈನಲ್ಲೂ ಅವೈಲಬಲ್ ಇದೆ, ಬೇಕಾದ್ರೆ ಲಿಂಕ್ ಕೇಳಿ ಕೊಡ್ತೀನಿ ಇದ್ರದ್ದು. ಫೈನ್. ಇದು ಎಷ್ಟಿ ಮದ್ದು ಕಡಿ ಕೇರಳ ಟೀ ಆಯಿಲ್ ಅಂತ. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಬಿಫೋರ್ ಯೂಸ್. ಸುಮಾರು ಜನ ನಾವು ಬೆಳ್ಳಕ್ಕಾಗಬೇಕು ಮತ್ತು ನಮಗೆ ಏನಂತೀವಿ ಸನ್ ಟ್ಯಾನ್ ಹೋಗಬೇಕು ಅಂತಾರೆ. ಇದು ಸನ್ ಟ್ಯಾನು ಬ್ಲೆಮಿಷಸ್ಗೆ, ಇದಕ್ಕೆ ಪಿಗ್ಮೆಂಟೇಷನ್ಗೆ ಇದು ವರ್ಕ್ ಆಗಲ್ಲ, ಪಿಂಪಲ್ಸ್ ವರ್ಕ್ ಆಗಲ್ಲ, ಓಕೆನಾ? ನಿಮಗೆ ನಾರ್ಮಲ್ ಸ್ಕಿನ್ ಟೈಪ್ ಇದೆ, ನೀವು ಬೆಳ್ಳಕ್ಕಾಗಬೇಕು, ಶೈನಿಂಗ್ ಬರಬೇಕು, ಗ್ಲೋ ಬರಬೇಕು ಅಂದರೆ ನಾನು ಹೇಳಿದ್ನಲ್ಲ, ಆಯುರ್ವೇದಿಕಲ್ಲಿ ರೆಮಿಡೀಸ್ ಇದೆ, ಬಟ್ ಸ್ವಲ್ಪ ಸ್ಲೋ ಆಗುತ್ತೆ. ಇದನ್ನು ಸುಮಾರು ಒಂದು ಚಮಚದಷ್ಟು ತೊಗೊಂಡಿದ್ದೀನಿ, ಓಕೆನಾ ಫ್ರೆಂಡ್ಸ್? ಇಲ್ಲೊಂದು ಬೌಲ್ ತೊಗೊಳ್ತಿದ್ದೀನಿ, ಅದಕ್ಕೊಂದು ಕಾಲು ಚಮಚದಷ್ಟು ನಮ್ಮ ನಿರ್ಮಲ್ ಅವ್ರದ್ದು ಕಸ್ತೂರಿ ಅರಿಶಿನ ಹಾಕ್ತಾಯಿದ್ದೀನಿ. ನಿರ್ಮಲ್, ವನಶ್ರೀ ಯಾವುದಾದ್ರೂ ಪರವಾಗಿಲ್ಲ. ಮತ್ತು ನೋಡಿ, ಆಯುರ್ವೇದ ಅವರ ಸ್ಯಾಂಡ್ಲ್ವುಡ್ ಪೌಡ್ರ್ ಹಾಕ್ಕೊಂಡು ಇದೊಂದು ಲೇಪನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡೋದಕ್ಕೆ ನೀವು ಹಾಲಾದರೂ ತೊಗೊಳ್ಬೋದು. ಹಾಲ್ಗಿನ ಇನ್ನೂ ಚೆನ್ನಾಗಿ ಕೆಲಸ ಮಾಡೋದು ಅಂದರೆ ರೋಸ್ ವಾಟರ್. ಇದೊಂದು ಪೇಸ್ಟ್ ಥರ ಮಾಡ್ಕೊಳ್ತೀನಿ, ಓಕೆನಾ? ಸುಮಾರು ಜನ ಸ್ಕಿನ್ ವೈಟ್ನಿಂಗ್ ಕೇಳ್ತಾಯಿದ್ರು, ಅವ್ರಿಗೋಸ್ಕರ ಇವತ್ತು ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇಷ್ಟು ತಿಕ್ಕಾಗಿರಲಿ ಪ್ಯಾಕ್, ಓಕೆನಾ? ಬನ್ನಿ, ಇದನ್ನು ಫೇಸ್ ಮೇಲೆ ಅಪ್ಲೈ ಮಾಡ್ತಾಯಿದ್ದೀನಿ, ಓಕೆನಾ? ಸುಮಾರು ಒಂದು ಅರ್ಧ ಚಮಚ ತೊಗೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ಓಕೆನಾ? ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಫೇಸಲ್ಲಿ. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವ ಪ್ರಾಡಕ್ಟು ಯೂಸ್ ಮಾಡೋಂಗಿಲ್ಲ, ಓಕೆನಾ? ಚೆನ್ನಾಗಿ ಕಣ್ಣಿನ ರೆಪ್ಪೆ ಎಲ್ಲ. ಸ್ನಾನಕ್ಕೆ ಹೋಗೋಕೆ ಮುಂಚೆ ಧಾರಾಳವಾಗಿ ಇದನ್ನು ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಡಿ ಮುಖದ ಮೇಲೆ, ಟೆನ್ ಫಿಫ್ಟೀನ್ ಮಿನಿಟ್ಸ್. ಆಮೇಲೆ ಅದಕ್ಕೆ ಪ್ಯಾಕ್ ಹಾಕ್ಕೊಳ್ಳಿ, ಓಕೆನಾ? ನಾನು ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಸುಮಾರು ಇದೊಂದು ಹತ್ತರಿಂದ ಹನ್ನೆರಡು ನಿಮಿಷ ಇರಲಿ ಮುಖದ ಮೇಲೆ, ಓಕೆನಾ? ಆಮೇಲೆ ನಾನು ಪ್ಯಾಕ್ ಹಾಕ್ತೀನಿ. ಟೆನ್ ಮಿನಿಟ್ಸ್ ಈ ಆಯಿಲ್ನ ನನ್ನ ಫೇಸ್ ಮೇಲೆ ಬಿಟ್ಟಿದ್ದೀನಿ. ಈಗ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರಬೇಕು ಫ್ರೆಂಡ್ಸ್. ಶ್ರೀಗಂಧ ಮತ್ತು ನೀವು ಏನು ಇದನ್ನು ಉಪಯೋಗಿಸ್ತಿದ್ದೀರೋ.
ನೋಡಿ, ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಇದು ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ ಅಥವಾ ವಾರಕ್ಕೆ ಮೂರು ಸಲ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಫ್ರೆಂಡ್ಸ್ ನೋಡಿ, ಇದು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಡ್ರೈ ಆಗಿದೆ, ಓಕೆನಾ? ಫುಲ್ ಡ್ರೈ ಮಾಡಿಬಿಡಿ, ಆಮೇಲೆ ಕಷ್ಟ ಆಗುತ್ತೆ ತೆಗೆಯೋದು, ಒಂಥರ ಬರ್ಬರೆ ಬಂದಂಗೆ ಆಗುತ್ತೆ. ಸ್ಕಿನ್ ಕ್ಲಾರಿಟಿ ತೋರಿಸ್ತೀನಿ ನಿಮಗೆ, ಒಂಚೂರು ವೈಪ್ ಮಾಡಿಬಿಟ್ಟು ನಿಮ್ಮ ಸ್ಕಿನ್ ಕ್ಲಾರಿಟಿ ತೋರಿಸ್ತೀನಿ. ನಾನು ಹೇಳಿದ ಬ್ರ್ಯಾಂಡೇ ತಗೊಳ್ಳಿ, ಯಾಕೆ ಗೊತ್ತಾ, ನಾನು ಉಪಯೋಗಿಸಿದ್ದೀನಿ, ಸೈಡ್ ಎಫೆಕ್ಟ್ ಆದರೆ ನನಗೆ ಗೊತ್ತಿರುತ್ತೆ. ಹೊಸ ಬ್ರ್ಯಾಂಡ್ ಅಂದರೆ ನನಗೆ ಗೊತ್ತಾಗಲ್ಲ. ಇದು ಎರಡು ನಾಲ್ಕನೇ ತಿಂಗಳು ಆಲ್ಮೋಸ್ಟ್ ನಂದು, ಮೂರಿಂದ ನಾಲ್ಕನೇ ತಿಂಗಳು. ನೋಡಿ ಹೆಂಗಿದೆ ಕಲರು. ಸೊ ಇದು ವಾರಕ್ಕೆ ಅಟ್ಲೀಸ್ಟ್ ಒಂದು ಮೂರು ಸಲ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪಿಂಪಲ್ಸ್ ಇರೋರು ಯಾಕೆ ಗೊತ್ತಾ ಬೇಡ ಅಂತ ಹೇಳೋದು, ಆಯಿಲ್ ಇದೆಯಲ್ಲ, ಸೊ ಅದು ಇನ್ನೂ ನಾವು ಇದು ಕೊಟ್ಟಂಗೆ ಆಗುತ್ತೆ, ಆಯಿಲ್ಗೆ ಬೂಸ್ಟ್ ಕೊಟ್ಟಂಗೆ ಆಗುತ್ತೆ, ಪಿಂಪಲ್ಸ್ ಇನ್ನೂ ಜಾಸ್ತಿ ಮಾಡೋಂಗೆ. ಸೊ ಅದಕ್ಕೆ ನಾನು ಆಯಿಲಿ ಸ್ಕಿನ್ ಅವ್ರಿಗೆ ಜಾಸ್ತಿ ಏನೂ ಹೇಳಲ್ಲ ಈ ಥರ ಆಯಿಲ್ಸ್ ಯೂಸ್ ಮಾಡಿ ಅಂತ. ಈ ಆಯಿಲಿ ಸ್ಕಿನ್ ಅವ್ರಿಗೆ ನೀವೇನೂ ಹೇಳಲ್ಲ ಅಂತ ಹೇಳ್ತಾರೆ. ಸೊ ಇದೇ ಮೇನ್ ರೀಸನ್. ಅದು ಏನು ಗೊತ್ತಾ, ಟ್ರಿಗರ್ ಮಾಡುತ್ತೆ. ಸೊ ಸ್ಕಿನ್ ಕ್ಲಾರಿಟಿ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತೀನಿ. ಫೇಸ್ ಎಲ್ಲೂ ಎಲ್ಲೋ ಆಗಲ್ಲ, ನೀವು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ, ಓಕೆ. ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡಲ್ಲ. ಇನ್ನೇನಾದ್ರು ಕ್ಯೂರೀಸ್ ಇದೆ ರಿಗಾರ್ಡಿಂಗ್ the video and ಕಮೆಂಟ್ಸ್ಗೆಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಮೆಂಟ್ಸ್ಗೂ ಉತ್ತರ ಕೊಡ್ತೀನಿ, ಓಕೆನಾ? Thank you for watching.